ಮಂಗಳೂರಿನಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಏಕಾಏಕಿಯಾಗಿ ಸುರಿದಂಥ ಮಳೆಗೆ ಮಂಗಳೂರಿನ ಪಂಪ್ವೆಲ್ ಸರ್ಕಲ್ ಮತ್ತೆ ಮುಳುಗಡೆ ಆಗಿರುವಂಥದ್ದು. ನಾನೀಗ ಆ ಫ್ಲೈಓವರ್ನ ಮೇಲ್ಭಾಗದಲ್ಲಿ ಇದ್ದೀನಿ, ನೀವು ದೃಶ್ಯಗಳಲ್ಲಿ ಗಮನಿಸಬಹುದು ಆ ಕೆಳಭಾಗದಲ್ಲಿ ಯಾವ ರೀತಿಯಾದಂಥ ಸಿಚುವೇಶನ್ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಹೋದ್ರೆ, ಇಲ್ಲಿ ಆ ಪಂಪ್ವೆಲ್ನ ಮುಖ್ಯ ರಸ್ತೆ ಅಂದ್ರೆ ಮಂಗಳೂರಿನಿಂದ ಇಲ್ಲಿಂದ ಈ ಭಾಗಕ್ಕೆ ಆ ಬಸ್ಸುಗಳು ಹೇಗೆ ಹೋಗ್ತಾ ಇದೆ ಅಂದ್ರೆ ಆ ಅಡಿಬಾ ಅಡಿಯಲ್ಲಿ ಹೆಚ್ಚು ನೀರು ತುಂಬಿಕೊಂಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಈ ಹೆದ್ದಾರಿಯಲ್ಲಿ ಸಂಚಾರ ಮಾಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲ ಕಡೆಗಳಿಂದಲೂ ಕೂಡ ಜನ ಬಂದು ಇಲ್ಲಿ ಬಸ್ ನಿಲ್ದಾಣದಲ್ಲಿ ಕಾಯ್ತಾ ಇದ್ದಾರೆ. ಅವರನ್ನ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳಿಲ್ಲ. ಇಲ್ಲಿ ನೀವು ನೋಡ್ಬೋದು, ನಾನು ಆ ಎಕ್ಸಾಕ್ಟ್ ಆಗಿ ಆ ಒಂದು ಫ್ಲೈಓವರ್ನ ಆ ಕೆಳಭಾಗದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಳಭಾಗದಲ್ಲಿ ಆ ಒಂದು ಆ ರಸ್ತೆಯನ್ನ ಕ್ರಾಸ್ ಮಾಡ್ಲಿಕ್ಕೋಸ್ಕರ ಒಂದು ಇಲ್ಲಿ ಯುವಕರ ತಂಡ ಏನಿದೆ, ಆ ಯುವಕರು ನಿಂತ್ಕೊಂಡು ಆ ಹೆಣ್ಣು ಮಕ್ಕಳನ್ನ ಕೆಲಸ ಮಾಡ್ಕೊಂಡು ಬರುವ ಹೆಣ್ಣು ಮಕ್ಕಳನ್ನೆಲ್ಲ ಅಲ್ಲಿಂದ ಕರೆತರುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಂದು ಆಂಬ್ಯುಲೆನ್ಸ್ ಕೂಡ, ಅಂದ್ರೆ I C you ventilator ಇರುವಂತಹ ಆಂಬ್ಯುಲೆನ್ಸ್ ಬಿ ಸಿ ರೋಡ್ ಮಾರ್ಗದಿಂದ ಮಂಗಳೂರಿನ ಈ ಒಂದು ರಸ್ತೆ ಭಾಗಕ್ಕೆ ಬರ್ತಾ ಇರುವಂತದ್ದು. ಆದ್ರೆ ಇಲ್ಲಿ ನೀರು ಹೆಚ್ಚಾಗಿ ತುಂಬಿಕೊಂಡಿದೆ. ಯಾವುದೇ ಕಾರಣಕ್ಕೂ ಕೂಡ ಆಂಬ್ಯುಲೆನ್ಸ್ ಕೂಡ ಇಲ್ಲಿಂದ ಕ್ರಾಸ್ ಆಗ್ಲಿಕ್ಕೆ ಅವಕಾಶಗಳಿಲ್ಲದ ರೀತಿಯಲ್ಲಿ ನೀರು ಹರಿದುಕೊಂಡು ಬರ್ತಾ ಇರುವಂತದ್ದು. ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಅದನ್ನ ನಿಯಂತ್ರಣ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೆಚ್ಚುವರಿ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ನೀರಿನ ಹರಿವು ಕಂಡು ಬಂದಿರುವಂತದ್ದು. ಇನ್ನು ಖಾಸಗಿ ಬಸ್ಸುಗಳು ಕೂಡ, ಅಂದ್ರೆ ಸರ್ಕಾರಿ ಖಾಸಗಿ ಬಸ್ಸುಗಳು mangaluru ನಗರಕ್ಕೆ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. mangaluru ನಗರದಿಂದ ಎಕ್ಸಿಟ್ ಆಗ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ದೇರಳಕಟ್ಟೆ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಇಲ್ಲಿಂದ ಏನು ಹೋಗಬೇಕು ಆ ರಸ್ತೆಯನ್ನ ನಿಮ್ಗೆ ನಾನು ತೋರಿಸ್ತಾ ಇರುವಂತದ್ದು. ಒಂದು ಖಾಸಗಿ ಬಸ್ ಅಂದ್ರೆ ಈ ಒಂದು ನೀರಿನಲ್ಲಿ ಸಂಚಾರವನ್ನ ಮಾಡಿ ಅಲ್ಲಿಂದ ಅವರು ಹೋಗ್ಲಿಕ್ಕೆ ಸಾಧ್ಯ ಆಗದೆ ಆ ಒಂದು ಬಸ್ ಅಲ್ಲಿ ಯಾವ ರೀತಿಯಾಗಿ ನಿಂತಿದೆ ಅನ್ನುವಂಥ ದೃಶ್ಯಗಳನ್ನ ಕೂಡ ಗಮನಿಸಬಹುದು. ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ ನಲ್ಲಿ ಕಂಪ್ಲೀಟ್ ಜನ ನಿಂತಿದ್ದಾರೆ, ಅವರಿಗೆ ಯಾರಿಗೂ ಕೂಡ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಂಬ್ಯುಲೆನ್ಸ್ ಸೇರಿದಂತೆ ಬೇರೆ ವಾಹನಗಳನ್ನು ಅವರುಗಳು ಕೂಡ ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ಸದ್ಯಕ್ಕೆ ಕಂಪ್ಲೀಟ್ ಆಗಿ ಪಂಪ್ವೆಲ್ ಸರ್ಕಲ್ ಮುಳುಗಡೆ ಆಗಿದೆ. ಎಲ್ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ನೀರು ಇನ್ನೂ ಕೂಡ ಹರಿದು ಬರ್ತಾ ಇದೆ. ನಾವು ಫ್ಲೈಓವರ್ನ ಮೇಲ್ಭಾಗದಿಂದ ಆ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಆ ಸರಿಯಾದ ಚರಂಡಿ ವ್ಯವಸ್ಥೆಗಳಿದೆ, ನೀರಿನ ವ್ಯವಸ್ಥೆಗಳಲ್ಲಿ ನೀರು ಹೋಗ್ಲಿಕ್ಕಾಗದೆ ಕೆಲವೊಂದು ಒತ್ತುವರಿಯ ಕಾರಣಕ್ಕೋಸ್ಕರ ಇಲ್ಲಿ ರಾಜಕಾಲುವೆಯಲ್ಲಿ ಭಾರಿ ಪ್ರಮಾಣದ ನೀರಿನ ಹರಿವು ಕಂಡು ಬರ್ತಾ ಇರುವಂತದ್ದು. ರಾಜಕಾಲುವೆಯನ್ನು ಸರಿಪಡಿಸದೇ ಇರುವಂತ ಕಾರಣಕ್ಕಾಗಿ, ರಾಜಕಾಲುವೆಯಲ್ಲಿ ಒತ್ತುವರಿಯನ್ನು ಮಾಡಿರುವಂತ ಕಾರಣಕ್ಕಾಗಿ ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ mangaluru ನಗರದ ಬೇರೆ ಬೇರೆ ಭಾಗಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ನೀರು ಹರಿದು ಬರುತ್ತೆ. ಆ ಕಾರಣದಿಂದಾಗಿ ಇಲ್ಲಿ ಆ ಪ್ರತಿ ಬಾರಿಯೂ ಕೂಡ ಪಂಪ್ವೆಲ್ ಮುಳುಗಡೆ ಆಗ್ತಾ ಇದೆ. ಒನ್ಸ್ ಅಗೇನ್ ಮತ್ತೆ ನಾಲ್ಕನೇ ಬಾರಿಗೆ ಈ ಬಾರಿಯ ಮಳೆಗೆ ಪಂಪ್ವೆಲ್ ಮುಳುಗಡೆ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet News Network ಪ್ರಸ್ತುತಿ.